ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ವತಿಯಿಂದ ತಾರೀಕು 27-10-2025ರಂದು ಪ್ರಚಾರ ಸಮಿತಿ ಪದಗ್ರಹಣ ಕಾರ್ಯಕ್ರಮ ಇರುವುದರಿಂದ ಇಂದು ಚಿಂತಾಮಣಿ ನಗರದ ಆಂಜನೇಯ ನಿವಾಸದಲ್ಲಿ ಪದಗ್ರಹಣದ ಕಾರ್ಯಕ್ರಮದ ಬಗ್ಗೆ ಕುಂದುಕೊರತೆಗಳ ಸಭೆ ಮತ್ತು ಪಕ್ಷದ ಸಂಘಟನೆ ಬಗ್ಗೆ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಚಾರ ಸಮಿತಿ ಉಪಾಧ್ಯಕ್ಷರಾದ ಕೆಪಿ ಜಾನ್ ಮತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪ್ರಚಾರ ಸಮಿತಿಯ ಅಧ್ಯಕ್ಷ ಮತ್ತು ವಕೀಲರಾದ ನಾರಾಯಣಸ್ವಾಮಿ ಹಾಗೂ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷರು ಕೋನಪಲ್ಲಿ ಕೋದಂಡ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಲಕ್ಷ್ಮೀ ನಾರಾಯಣ ರೆಡ್ಡಿ ಹಾಗೂ ಪರಿಶಿಷ್ಟ ಜಾತಿ ಜಿಲ್ಲಾಧ್ಯಕ್ಷರು ಎಸ್ಸಿ ವಿಭಾಗ ಚಿನ್ನಸಂದ್ರ ಎನ್ ನಾರಾಯಣಸ್ವಾಮಿ ಅವರು ಮತ್ತು ಜಿಲ್ಲಾ ಪ್ರಚಾರ ಸಂಯೋಜಕರು ಆರ್ಟ್ ಸೆಂಟರ್ ಡಾಕ್ಟರ್ ಆರ್ ನಾರಾಯಣಸ್ವಾಮಿ ಮತ್ತು ಕಾರ್ಮಿಕ ವಿಭಾಗದ ತಾಲೂಕು ಅಧ್ಯಕ್ಷರು ತಳವಾರ ಮುನಿರಾಜು ಹಾಗೂ ಮುಖಂಡರಾದ ಸುಲ್ಲೇನಹಳ್ಳಿ ವೆಂಕಟರಾಯಪ್ಪ ಸೇರಿದಂತೆ ಇನ್ನೂ ಹಲವು ಮುಖಂಡರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ವೆಂಕಟೇಶ್, SVM news, ಚಿಂತಾಮಣಿ.
27ನೇ ತಾರೀಕು ಕಾರ್ಯಕ್ರಮ ಇರೋದ್ರಿಂದ ಅದನ್ನು ನಾವು ಮಾಡಬೇಕು ಅಂತೇಳಿ ಅವರು ಮಾತಾಡೋಕ್ಕೆ ಬರ್ತಾ ಇದ್ದಾರಣ್ಣ ಅಂತೇಳಿ ಹೇಳಿದಾಗ, ಅಣ್ಣ ಅವರು ನೀವು ಮಾಡಿ ಕಾರ್ಯಕ್ರಮ, ನಮ್ಮದೊಂದು ಖಾಸಗಿ ಮದುವೆ ಇದೆ, ನಮ್ಮ ನೆಂಟರ ಒಂದು ಅಕ್ಕನ ಮಗಂದು, ಅದರಿಂದ ನಾವು ಇರೋದಿಲ್ಲ, ನೀವೇ ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ಕಾರ್ಯಕ್ರಮವನ್ನು ಮಾಡಿ ಅಂತ ಹೇಳಿದ್ರು. ಮತ್ತು ಏನು ಇವತ್ತು ಹಬ್ಬ ಇರೋದ್ರಿಂದ ಮತ್ತು ಮಳೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ತಡೆ ಆಗಿದೆ. ಆದ ಕಾರಣ ನಮ್ಮ ಶಾಸಕರು ಮತ್ತು ಸಚಿವರಾದಂಥ ಸುಧಾಕರ್ ಅಣ್ಣವರ ಗಮನಕ್ಕೆ ನಾವು ತರ್ತೀವಿ. ತಂದು ತಮ್ಮ ಕಾರ್ಯಕ್ರಮ ಅಭೂತಪೂರ್ವವಾಗಿ ನಾವು ಯಶಸ್ವಿ ಮಾಡ್ಕೊಳ್ಳೋದಕ್ಕೆ ನಮ್ಮ ಚಿಂತಾಮಣಿ ತಾಲೂಕಿನಿಂದ ನಮ್ಮ ಕಾರ್ಯಕರ್ತರೆಲ್ಲರೂ ನಾವು ಸಜ್ಜಾಗ್ತೀವಿ ಅಂತ ಹೇಳ್ತಾ, ಮತ್ತು ಏನು ಇನ್ನೂ ಕೆಲವು ವಿಷಯಗಳು ಏನು ಇವತ್ತು ಪ್ರಚಾರ ಸಮಿತಿ ಅದ್ರ ಬಗ್ಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ವಕೀಲ್ ನಾರಾಯಣಸ್ವಾಮಣ್ಣವರು ಮತ್ತು ಜಾನಣ್ಣವರು ತಿಳಿಸ್ಕೊಳ್ತಾರೆ. ಮತ್ತು ಈಗಿನ ಪರಿಸ್ಥಿತಿಯಲ್ಲಿ ಏನು ಯಾಕೆ ಇವಾಗ ಪ್ರಚಾರ ಸಮಿತಿ ನಾವು ಕಟ್ಟಬೇಕು ಮತ್ತು ಪ್ರಚಾರ ಸಮಿತಿ ಯಾಕೆ ಮೊದಲು ಚುನಾವಣೆ ಸಂದರ್ಭ ಬಂದಾಗ ಮಾತ್ರ ಪ್ರಚಾರ ಸಮಿತಿ ಇರ್ತಾ ಇತ್ತು. ಈಗ ನಮ್ಮ ಸೋನಿಯಾ ಗಾಂಧಿ ಅವರು ಮತ್ತು ನಮ್ಮ ರಾಹುಲ್ ಗಾಂಧಿ ಅವರು ಮತ್ತು ನಮ್ಮ ವೇಣುಗೋಪಾಲ್ ಸರ್ ಅವರು, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು, AIC ಅವರು, DK Shivakumar ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಇದಕ್ಕೆ ಒತ್ತು ಕೊಟ್ಟು ಬಹಳಷ್ಟು ಸೋಷಿಯಲ್ ಮೀಡಿಯಾ ಬಹಳ ಅದ್ಭುತವಾಗಿ ಪ್ರಜ್ವಲಿಸಬೇಕು ಅಂತೇಳಿ ಏನು ಇವಾಗ ನಾವು 5 ಪಂಚ ಗ್ಯಾರಂಟಿ ಯೋಜನೆಗಳು ಕೊಟ್ಟರು ಕೆಲವರು ಆ ಪಂಚ ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಅದು ದುಡ್ಡು ಬರ್ತಾ ಇಲ್ಲ ಅಂತ ಅಪಪ್ರಚಾರವನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
AICC ಅಧ್ಯಕ್ಷ ಮಲ್ಲಿಕಾರ್ಜುನ.
ಅದರಿಂದ ನಾವು ಈಗ ನಮ್ಮ ಪ್ರಚಾರ ಸಮಿತಿಯಿಂದ ಬೂತ್ಗೆ ಇಬ್ಬರನ್ನ ನಾವು ಪ್ರಚಾರ ಸಮಿತಿ ಸದಸ್ಯರನ್ನಾಗಿ ಆಯ್ಕೆ ಮಾಡಿ ನಮ್ಮ ಗ್ಯಾರಂಟಿ ಯೋಜನೆಗಳು ಏನು ನಾವು ಅವರು ಸುಳ್ಳು ಸುಳ್ಳು ಪ್ರಚಾರ ಹೇಳ್ತಾ ಇದ್ದಾರೆ, ಫಲಾನುಭವಿಗಳು ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅವ್ರ ಅಕೌಂಟ್ಗೆ ದುಡ್ಡು ಬರ್ತಾ ಇದೆ. ಇವಾಗ ನಾವೇನಾದ್ರೂ ಬ್ಯಾಂಕಲ್ಲಿ ನಾವು ಚೆಕ್ ಮಾಡಿದ್ರೆ, ಪಾಸ್ಬುಕ್ ಏನಾದ್ರು ಚೆಕ್ ಮಾಡಿದ್ರೆ ಅವ್ರಿಗೆ ದುಡ್ಡು ಬಂದಿರತ್ತೆ. ಈಗ ವಿದ್ಯುತ್ ಕೂಡ 60 ರೂಪಾಯಿ ಮಾತ್ರ ಬರ್ತಾ ಇದೆ, ಏನೋ ಬೇರೆ 200 ಯೂನಿಟ್ ದಾಟಿದ ಮೇಲೆ.
ಮೊದಲು ಬಿಜೆಪಿ ಸರ್ಕಾರ ಇದ್ದಾಗ 600-700 ರೂಪಾಯಿ ಬಿಲ್ ಕಟ್ತಾ ಇದ್ರು. ಮತ್ತೆ ಯುವ ನಿಧಿ ದುಡ್ಡು ಬರ್ತಾ ಇದೆ. ಬಸ್ಸುಗಳಲ್ಲಿ ಯಥೇಚ್ಛವಾಗಿ ಪ್ರಯಾಣಿಕರು ಪ್ರಯಾಣಿಸ್ತಾ ಇದ್ದಾರೆ. ಇದೆಲ್ಲ ನಡೀತಾ ಇದ್ರು ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ.